ಈ ಸೈಟ್ ಯಾರಿಗೂ ಬರಬಾರ್ದು. ಇಲ್ಲಿ ಬಡ್ದ್ಬಿಟ್ಟು ಹುಟ್ಟಿಸ್ಬಿಟ್ಟು ಅನ್ನ ಹೆಸರು ಊಟ ಕೊಡಿಸ್ಬಿಡಿ ನಮ್ಗೆ.
ಏನ್ ಮಾಡ್ತಾ ಇದೀವಿ ಇರಿ ಸರ್ ನೀವು.
ಅಯ್ಯೋ ಅಧಿಕಾರಿಗಳೇ,
ಮುಂದ್ಕೋಣ.
ಎಲ್ಲ ರೆಡಿ ಮಾಡ್ಕೊಂಡಿದೀವಿ.
ಏನು ಇಲ್ಲ, ನಮ್ಮನ್ನ ಕಳಿಸ್ಬಿಟ್ರೆ ನಾವು ಎಲ್ಲೋಗವ?
ನಿಮ್ದೇ ನಾವು ಸಾಯಕ್ ರೆಡಿ ಇದೀವಿ, ನಾವು ಇರಕ್ ರೆಡಿ ಇಲ್ಲ, ಸಾಯಕ್ ರೆಡಿ ಇದೀವಿ, ಎಲ್ಲ ರೆಡಿ ಇದೆ. ನಮ್ಗೆ ಏನು ನಮ್ ಜಾಗ 9 ಎಕರೆ ಜಾಗ ಬಿಟ್ಬಿಟ್ಟು ನಮ್ ಜಾಗ ಇಲ್ಲ, ಅದು ಎಷ್ಟು ಹೊಟ್ಟೆ ಉರಿಯಲ್ಲ ನಮ್ಗೆ, ಎಷ್ಟು ಹೊಟ್ಟೆ ಉರಿಸ್ತಾ ಇದೆ ನಮ್ಗೆ.
ಮಾಡ್ಲಿ ಬಿಡಿ, ಮಾಡ್ತಾರೆ, ಮಾಡ್ಲಿ, ನಾವು ಮಾಡ್ತೀವಿ, ಅವ್ರು ಮಾಡ್ಲಿ, ಹೋಗಿ
ನೀವು ಹೇಳಿ ಸರ್, ಲೆಕ್ಕ ಹಾಕಿ ಸರ್ ನೀವು.
ಬಿಡೋಣ, ಇರ್ಲಿ ಅದು. ಬಿಡಿ ಸರ್, ಬಿಡಿ ಸರ್, ಅದ ಇಷ್ಟೇ ನಮ್ಮ ಆಸ್ತಿ, ನಾವು ನೂರಾರು ಕೋಟಿ ಆಸ್ತಿನೇ ಕಳ್ಕೊಬೇಕಾರ ಹೋಗಿ ಬೇಡಿ ಬಿಡಿ ಸರ್, ಹೋಲಿ ಹೋಲಿ.
ಅಯ್ಯೋ ನಿಗ್ರಹ ಸರ್ ನಮ್ಗೆ, ಅಯ್ಯೋ ನಿಗ್ರಹ ನಮ್ಗೆ, ನಮ್ಗೆ ಅಯ್ಯೋ ನಿಗ್ರಹ. 9 ಎಕರೆ ಮಡಿಕೊಳ್ಳಿ ಸರ್, ಮಡಿಕೊಳ್ಳಿ. ನಮ್ಮ ಏನಂತ ಬರ್ತೀವಿ ಸರ್, ಕೊಡಿ ಸರ್.
ನೋಡಿಲಿ ಇವ್ರು ನೋಡಿ ಸರ್, ಇಲ್ಲಿ ನೋಡಿಲಿ ಮನೆ ಮನೆ ಅಂತ ಬರಲ್ಲ.
ನಮ್ಗೆ ಆಗಲ್ಲ ಸರ್, ನಾವು 30 ವರ್ಷದಿಂದ 30 ವರ್ಷದಿಂದ ನಮ್ಗೆ ಆಗಲ್ಲ.
97 ವರ್ಷ ಇವ್ರು 2 ಸಲ ಬಿದ್ದವ್ರೆ ಬೆಳಿಗ್ಗೆಯಿಂದ 2 ಸಲ ಬಿದ್ದವ್ರೆ. ಇವ್ರ ಪರಿಸ್ಥಿತಿ ಏನ್ ಮಾಡ್ಬೇಕು ಸರ್? ಸತ್ತಾದ್ರೆ ನಾವು ಜಮೀನೇ ಹೆಚ್ಚ ಸರ್ ನಮ್ಗೆ.
9 ಎಕರೆ ಮಡಿಕೊಳ್ಳಿ, ನಾವು ಸೈಟ್ ಇಲ್ಲ, ಹಸ್ಕೊಳ್ಳಲ್ಲ ಮಾಡೋದು. ಇವ್ರು ಅದೇನು ಮಾಡ್ತೀವಿ ಮಾಡಿ.
97 ವರ್ಷ 2 ಸಲ ಬಿದ್ದವ್ರೆ ಬೆಳಿಗ್ಗೆಯಿಂದ.
ಆ ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ಕೊಳ್ಳಿ, ಜಿಲ್ಲೆ ಸಾಹೇಬ್ರು ಮಾಡ್ಕೊಳ್ಳಿ, ಅವರೇ ಬರಲಿ, ಅವರೇ ಬರಲಿ.
ಯಾರ ಮಾಡ್ಕೊಳ್ಳಿ
ಅವ್ರಿಗೆ ಏನು ಶರಣ ಬೇಕು ಮಾಡ್ತೀವಿ ನಾವು.
ನಾವು ಭೂಮಿ ಬಿಟ್ಕೊಡಕ್ ರೆಡಿ ಇದೀವಿ.
ರೆಡಿ ಇದೀವಿ, ನಾವು
ಈಗಲೂ ರೆಡಿ ಸರ್.
ದುಡ್ಡು ಕೊಡಿ, ಸೈಟ್ ಕೊಡಿ ಅಷ್ಟೇ, ಇನ್ನೇನು ಬೇಡಿ ನಮಗೆ.
ರೆಡಿ ಇದೀವಿ, ಏನು ರೆಡಿ ಇದೀವಿ ನಾವು.
ನಾವು ರೆಡಿ ಇದೀವಿ, ಭೂಮಿ ಬಿಟ್ಕೊಡಕ್ಕೆ ರೆಡಿ ಇದೀವಿ.
ಇವ್ರು ಏನಾಗ್ಬೇಕು ಸರ್? ಇವರು
ಏನು ಹೇಳಿ ತೋರಿಸಿ ಇವ್ರಿಗೆ.
ಆಮೇಲೆ ಇಂಜಿನಿಯರ್ ಲೈನ್ಗೆ ಹಾಕ್ಸ್ಕೊಂಡವ್ರೆ ಸೈಟ.
ಏ ಕೊಡ ಇರೋದೇ ಬೇಡ ಕಣ, ಅವ್ರಿಗೂ ಕೊಡ್ತೀನಿ, ನಾನು ಕುಡಿತೀನಿ, ಅದೇನಾಯ್ತು ಆಗೋಲ್ಲಿ.
ಇಲ್ಲ ಸಾ
ನೀವೆಲ್ಲ ಇರೋ ಅಚ್ಚುಕಟ್ಟಾಗಿರ್ಲಿ, ಬರೀ ಕೊಡ ಔಷಧಿ
ಮುಡಾದವರು ಅವ್ರ ಕಡೆ ನಂಟ್ರಿಗೆಲ್ಲ ಲೈನ್ಗೆ ಸೈಟ್ ಹಾಕ್ಸ್ಕೊಂಡವ್ರೆ,
ನಮ್ಗೆ ಸಾಕಾಗ್ಬಿಟ್ರಿ ಸರ್, ಹೇಳಿ ಸರ್, ಸಾಕಾಗ್ಬಿಟ್ರಿ ಸರ್.
ನಮಗೆ ಕೊಟ್ಟಿಲ್ಲ ಸೈಟ.
ನಮ್ಗೆ ಬೇರೆ ನಾವು ನಮ್ಗೆ ಸಾಕಾಗ್ಬಿಟ್ರೆ. ನೀವು ನೋಡಿದ್ರಲ್ವಾ, ನಮ್ಮ ಕಷ್ಟ ನೋಡಿದ್ರಲ್ವಾ? ಕೊಡಿ ಸರ್. ಇಲ್ಲ ನಾವು ದೇವ್ರು ನೋಡಿದ್ರಲ್ವ ನೀವು ನಮ್ಮನ್ನ, ನಮ್ಗೆ ನೋಡಿದ್ರಲ್ವಾ? ಮತ್ತೆ
ಅದೇ ಪರಿಹಾರ ತಾನೆ?
ಪರಿಹಾರ ಸಾ ಹೆಂಗ್ ಕಣ್ಣಲ್ಲಿ ನೋಡೋದು ಸಾ, ಕಣ್ಣಲ್ಲಿ ಹೆಂಗ್ ನೋಡೋದು ಸಾ, ಹೇಳಿ ಸಾ.
ಪರಿಹಾರ ಅಂತಲ್ಲ ಸರ್, ಹಂಗಲ್ಲ, ತುಂಬುದ್ ಕುಟುಂಬ ಇದು.
ಇದು ನೋಡಿ ಸಾ,
ಈ ಒಂದು ಎರಡು ಮಕ್ಳಿಲ್ಲ ಇಲ್ಲಿ, ಎಲ್ಲ ಕುಟುಂಬ ಮಕ್ಳು ಮಸ್ತನಾಗವ್ರೆ.
ದುಡ್ಡು ಕೊಟ್ಟು 60 ವಾರ ಚುಪ್ಕೆ ನಾವು ಮಟ್ಬಿಟ್ಟು ತೋಟ ತಗೊಂಡಿದ್ದು ಯಾವತ್ತು 62ರಲ್ಲಿ.
ಇವ್ರು ಬೆಳಿಗ್ಗೆ ಬಂದಿಲ್ಲ, ಆಗಿ ಒಬ್ರು ಬಂದಿಲ್ಲ, ಎಲ್ಲ ಮನಗವ್ರೆ. ಅಜ್ಜಿ ತಾತ
ಏನಾರ
ಏನಾಗಬೇಕು ಇವ್ರು ಹೇಳಿ?
ಎಲ್ಲ ಕರ್ಕೊಂಬಂದ್ ಏನ್ ಮಾಡಕ್ಕಾಗುತ್ತೆ ಇಲ್ಲಿ?
ನಾವು ಗುತ್ತಿಗೆ ಮಾಡ್ಕೊಂಡಿದ್ದೋ ಏನಿಲ್ಲ, ನಮ್ ಸ್ವಂತ ಆಸ್ತಿಗೆ ನಮ್ಗೆ ಇಷ್ಟ
ರೈತರಿಗೆ ಏನ್ ಕೊಡ್ಬೇಕು ಅದ್ ಕೊಡಿ ಅಷ್ಟೇ, ನಾವು ನಿಮ್ಮದ್ ಕೊಡಿ ಅಂತ ನಾವ್ ಕೇಳ್ತಾ ಇಲ್ಲ.
ಬರೀ ಏನು ಏನು ಬೇಡ ನಮಗೆ, ಏನಾಗಬೇಕು ಹೇಳಿ? ನಾವು ಔಷಧಿ ಕುಡಿಬೇಕಾ ಬೇಡ? ನಮ್ಮ ಚಾಮರಾಜ ಕುಡಿತೀವಿ,
ಇಲ್ಲಾಂದ್ರೆ ಎಲ್ಲ ನೀವು ನಮ್ ಕುಟುಂಬಕ್ಕೆ
ಎಲ್ಲ ಒಟ್ಟಿಗೆ ಎಲ್ಲ.
ಸತ್ತೇ ಸಾಯ್ತೀವಿ, ಅದೇನಾಗ್ತದೆ ಆಗ್ಲಿ.
90 ಜನ 100 ಜನ ಇದೀವಿ, ಎಲ್ಲರಿಗೂ ಔಷಧಿ ಕೊಡಿ, ಸಾಯಿಸಿ, ಇಲ್ಲ ದಪ್ಪನ್ ಮಾಡಿ ಬೇರೆ ಜಾಗಕ್ಕೆ ಹಾಕ್ಬೇಡಿ.
ಆ ಕಮಿಷನ್ರು ಅವ್ರ ಮಕ್ಕಳು ಬರೀ ಅಚ್ಚುಕಟ್ಟಾಗಿರ್ಲಿ, ತಂಗಿ ಸಾಯ್ತೀವಿ, ನಾವೇನು ಮಾಡೋಕ್ಕಾಗಲ್ಲ.
ನಮ್ ಮಾವನ್ ಜಾಗ ಅಂತ ಐತೆ, ಇಲ್ಲಿ ದಪ್ಪನ್ ಮಾಡಿ ನೀಟಾಗಿ ಕಳ್ಸಿ ನಮ್ನ ಅಷ್ಟೇ. ನೀವೇ ಎಲ್ಲ ಟೋಟಲಿ ಮಾಡಿಕೊಳ್ಳಿ 9 ಎಕರೆನು.
ಎಲ್ಲರೂ ಮಾಡ್ಕೊಳ್ಳಿ.
ಏನ್ ರೈತರುಗಳಿಗೆ ಏನ್ ಇಷ್ಟ್ ಕೊಡ್ಬೇಕು ಅನ್ನೋದು ಜ್ಞಾನ ಇರಲ್ವಾ?
ತಗೊಳ್ಳಿ, ನಾನು ಸಾವಿರ ಬಂದ್ರು ಅವ್ರ ಹತ್ರ ಮಾತಾಡ್ಕೊಳ್ಳಿ.
ಸರ್ವೆ ನಂಬರ್ 108, 109 ಮುಂಚೆ ಬಸವನಹಳ್ಳಿ ಗ್ರಾಮ ಆಗಿರುತ್ತೆ. ವಿಜಯನಗರ ಬಡಾವಣೆ ಅಭಿವೃದ್ಧಿಗೋಸ್ಕರ 2002ರಲ್ಲಿ ಇವ್ರಿಗೆ ಕಾಂಪನ್ಸೇಷನ್ ಕೊಟ್ಟು, ಅಂದ್ರೆ ಅವಾರ್ಡ್ ಮಾಡಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ತಾರೆ 2002ರಲ್ಲಿ. ಇದು ಇವರ ತಾತನ್ಗೆ ಬಂದಂತ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ, ಇವ್ರಿಗೆ ಪಿತ್ರಾರ್ಜಿತ ಸ್ವತ್ತಾಗತ್ತೆ. ಟೋಟಲ್ ಎಸ್ಟಿಮೇಟೆಡ್ ಲ್ಯಾಂಡ್ ಬಂದು 8 ಎಕರೆ 28 ಗುಂಟೆ. 4 ಲಕ್ಷದ ಚಿಲ್ಲರೆ ಮುಡಾದವ್ರು ಹೇಳೋದು ಇದನ್ನ ಅವಾರ್ಡ್ ಮಾಡಿ ಕೋರ್ಟ್ಗೆ ನಾವು ಕಟ್ಬಿಟ್ಟಿದೀವಿ, ಇವ್ರಿಗೆ ಕೋರ್ಟಲ್ಲಿ ಕಾಂಪನ್ಸೇಷನ್ ಕ್ಲೇಮ್ ಮಾಡಬೇಕು ಅಂತ 2002ರಲ್ಲಿ. ಇವತ್ತು ಬಂದು 2025, ಇನ್ನೂ ರಿಟ್ ಅಪೀಲು ಆನರಬಲ್ ಹೈಕೋರ್ಟಲ್ಲೂ ಕೂಡ ಪೆಂಡಿಂಗ್ ಇದೆ. ಪೆಂಡಿಂಗ್ ಇದ್ರೂ ಸಹ ಇದರಲ್ಲಿ ಮುಡಾದವರು ಏಕಾಏಕಿ ನೋಟಿಸ್ ಕೊಡದಂತೆನೆ ಇವ್ರ ಮನೆಗಳನ್ನ ಇಲ್ಲಿಗಲ್ ಆಗಿ ಡೆಮಾಲಿಷನ್ ಮಾಡಕ್ ಬಂದಿದ್ದಾರೆ, which is against the rule of law, which is ultra vires. ಕಾನೂನು ಬಾಹಿರವಾಗಿ MUDA ಆಗಿರ್ಬೋದು, ಯಾರೇ ಆಗಿರ್ಬೋದು, ಯಾವುದೇ ಕ್ರಮ ತಗೊಂಡ್ರು ಅದು ಅಲ್ಟ್ರಾ ವೈರಸ್. ಪಾಪ ಇವರು more than 25 years ಇಂದ ಇಲ್ಲೇ ಇದ್ದಾರೆ. ಎಲ್ಲ ಅದಕ್ಕೆ ರೆಕಾರ್ಡ್ಸ್ಗಳು ಇಟ್ಕೊಂಡಿದ್ದಾರೆ. ಆನರಬಲ್ ಹೈಕೋರ್ಟಲ್ಲಿ ಕೂಡ ಲಿಸ್ಪೆಂಡೆನ್ಸಿ ಇದೆ. ಲಿಸ್ಪೆಂಡೆನ್ಸಿ ಅಂತಂದ್ರೆ ಏನು? When any matter is pending before any courts, ಯಾವುದೇ ರೀತಿ ಟ್ರಾನ್ಸಾಕ್ಷನ್ಗಳಾಗಬಾರ್ದು. ಇವರು ಇಲ್ಲಿ ಡೆಮಾಲಿಷನ್ ಕಾರ್ಯಕ್ರಮ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿ ಆನರಬಲ್ ಹೈಕೋರ್ಟಲ್ಲಿ ಮತ್ತೆ ತೀರ್ಪು ಬಂದ್ರೆ ಮತ್ತೆ ಕಟ್ಕೊಡೋದಕ್ಕೆ ಇವ್ರಿಗೊಂದು ಮತ್ತೆ ಸೂಟ್ ಹಾಕೊಳ್ಬೇಕಾ ನಾವು? ಎಲ್ಲಾ ಕೇಸ್ ಡೀಟೇಲ್ಸ್ ಹಾಗೂ ಎಲ್ಲಾ ರೀತಿ ಯಾವ್ದ್ಯಾವ್ದು ಪೆಂಡಿಂಗ್ ಇದೆ, ಏನೇನು ಸೂಟ್ ಪ್ರೊಸೀಜರ್ಸ್ ಇದೆ, ಎಲ್ಲಾರ್ಗು ಮಾಧ್ಯಮ ಮಿತ್ರರು ಕೊಡ್ತೀವಿ. ಈ ಮಾಧ್ಯಮ ಮುಖೇನ ಮೂಡಾದವ್ರಿಗೆ ನಾವ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ಏನೇ ಮಾಡ್ಬೇಕಾ ನಾವು ಲಾಗಿಂತ ಯಾರು ದೊಡ್ಡವರಿಲ್ಲ, ನಾವು ಅಬ್ಯೂಸ್ ಮಾಡ್ತಿಲ್ಲ ಅಥವಾ ಕಾರ್ಯನಿರ್ವಾಹಕರನ್ನ ತಡೆಗಟ್ತಿಲ್ಲ. ಏನೇ ಮಾಡೋದಿದ್ರು due process of law follow ಮಾಡಿ, ಏನಾಯಿತು ಅಂದ್ರೆ ಮಾಡಿ. 25 ಇಯರ್ಸ್ ಇಂದ ನೀವು ಸುಮ್ಮನಿದ್ಬಿಟ್ಟು ಏಕಾಏಕಿ ಈಗ ನೋಟಿಸು ನೋಡಿದೆ ನಾನು, MUDA ಯಾರಿಗೂ ನೋಟಿಸ್ ಕೊಟ್ಟಿಲ್ಲ.
ಇಷ್ಟೊತ್ತಿಗೆ ಬಂದ ನೋಟಿಸ್
ನೋಟಿಸ್ ರಿಸೀವ್ ಆಗಿದೆಯಾ ಕೇಳಿ? ಯಾರಿಗಾರು ರಿಸೀವ್ ಆಗಿದೆಯಾ?
ಯಾರು ಕೊಟ್ಟಿಲ್ಲ.
ಇಲ್ಲ ಇಲ್ಲ, ನಮ್ಗೆ ಯಾರಿಗೂ ಬಂದಿಲ್ಲ ಸರ್.
ಪ್ರಾಪರ್ಟಿ ಓನರ್ ಯಾರು? ಇಲ್ಲೇ ಓನರ್ ಇದಾರೆ,
ನಮ್ಗೆ
ಬಂದಿದ್ಯಾ?
ಇಲ್ಲೇ ಓನರ್ ಅವರೇ, ನಮ್ ತಾತ ಅಣ್ಣ
ಅಣ್ಣ ಅಣ್ಣ
ನೀವು ನೋಡ್ಬೋದು, ಜಾಗದ ಡೈಮೆನ್ಷನ್ಸ್ ಎಲ್ಲ ತಗೊಳ್ಳಿ.
ಓನರ್.
ದನ ಕರು ಕಟ್ಕೊಂಡಿದ್ದಾರೆ, ಪೊಸೆಷನ್ ಅಲ್ಲಿ ಇದಾರೆ. ಏಕಾಏಕಿ ನಿನ್ನೆ ಮೊನ್ನೆ ಬಂದು ವಾಸ ಇರೋಂಥದ್ದಲ್ಲ, ಪಿತಾರ್ಜಿತವಾಗಿ ಆಸ್ತಿ, ಹಳೆಳೆ ತಲೆಮಾರುಗಳಿದಾವೆ. ಇವರು ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ರು ನಾವು ₹1 ತಗೊಂಡಿಲ್ಲ. ಪಾಪ ಇವರು ಜಾಗಕ್ಕೋಸ್ಕರ ಹೋರಾಡ್ತಿದ್ದಾರೆ. MUDA ಇಂದ ಒಂದು ಅಧಿಕೃತ ಜ್ಞಾಪನ ಅಂತ ಕೊಟ್ಟಿದ್ದಾರೆ. ಏನಂತ? ಎಲ್ಲಾರನ್ನು ವೆಕೇಟ್ ಮಾಡಿಸಿ, ಎವಿಕ್ಟ್ ಮಾಡಿಸಿ ಅನ್ನೋದನ್ನ 23/6ಕ್ಕೆ ಅನ್ಬಿಟ್ಟು ಇವತ್ತಿನ ಡೇಟ್ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ನೋಡಿದ್ರೆ ಅಲ್ಲಿ ಸಿಟ್ಟಿಂಗ್ ಕಮಿಷನರು 19/6/2025 ಸಿಗ್ನೇಚರ್ ಮಾಡಿ ಇವತ್ತಿನ ಡೇಟ್ ಕೊಟ್ಟಿದ್ದಾರೆ. ಯಾವುದೇ ರೀತಿ ಇವ್ರಿಗೆ ನೋಟಿಸ್ ಇಲ್ಲ, ಇಂಟರ್ನಲ್ ನೋಟಿಸ್ ಎಲ್ಲ ಈ ಅಧಿಕಾರಿಗಳಿಗೆ, ಪೊಲೀಸ್ ಸಿಬ್ಬಂದಿಯವ್ರಿಗೆ ಮಾತ್ರ ವರ್ಗಾವಣೆ ಆಗಿರೋಂಥದ್ದು.
ಕೊಡದೆ ಇಲ್ಲ. ನಮಗೆ
ಕೆಬಿ ಕಟ್ ಮಾಡಕ್ ಬರ್ತಾರೆ ಅಂದ್ರೆ ಯಾವ ಅಧಿಕಾರದಲ್ಲಿ ಬರ್ತಾರೆ, ಯಾರು ಕೊಟ್ಟಿದ್ದಾರೆ? ಮುಡಾದಲ್ಲಿ ಏನೇನು ಹಗರಣಗಳಾಗಿದ್ದಾವೆ, ಏನೇನು ಸ್ಕ್ಯಾಮ್ ಆಗಿದೆ ಅಂತ ಜಗಜ್ಜಾಹಿರು, ಯಾವುದು ನಾವು ಬಿಚ್ಚಿಡ್ಬೇಕಾದಂಥದ್ದು ಏನಿಲ್ಲ. ಇವರು ರೈತರುಗಳು ಹಸು ಕುರಿ ಕೋಳಿ ಕಟ್ಕೊಂಡು 25 ವರ್ಷದಿಂದ ಇಲ್ಲಿದಾರಲ್ಲ, ಇವ್ರಿಗೆ ಹೋಗ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ರು ಯಾವ ಪ್ರಕ್ರಿಯೆಯಲ್ಲಿ ಮಾಡಿದ್ದಾರೆ? ಇದರಲ್ಲಿ 1894 ಅಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಪ್ರಕ್ರಿಯೆ ಮಾಡ್ತಿದ್ರು. 2013ರಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಅಮೆಂಡ್ಮೆಂಟ್ ಏನ್ ಹೇಳುತ್ತೆ? ಇವರು ಮುಡಾದವ್ರ ಅಲಿಗೇಷನ್ ಏನು, ನಾವು ಆಲ್ರೆಡಿ ಅಕ್ವೈರ್ ಮಾಡ್ಬಿಟ್ಟಿದೀವಿ, ಸೈಟ್ಗಳು ಬಡಾವಣೆ ನಿರ್ಮಾಣ ಮಾಡ್ಬಿಟ್ಟಿದೀವಿ, 25 ವರ್ಷ ಆಯ್ತಲ್ಲ, ಎಲ್ಲಿದೆ? ಇನ್ನು ಖಾಲಿ ಪ್ಲಾಟ್ ಇದೆಯಲ್ಲ.
ಬರೀ 3 ಸೈಡ್ ಮನೆ ಕಟ್ಟಿದ್ದಾರೆ, 3 ಮನೆ ಕಟ್ಟಿದ್ದಾರೆ, ಬಾಕಿ ಸೈಡ್ ಎಲ್ಲ ದೊಡ್ಡ ದೊಡ್ಡವರು
ಏಕಾಏಕಿ ಬಂದ್ಬಿಟ್ಟು, ಅಲ್ಲ ಒಂದ್ ನಿಮಿಷ ಇರಿ,
ಏಯ್ ಮಾತಾಡ
ಪಡ್ಕೊಂಡಿದ್ದಾರೆ.
ನಿಮ್ಗೂ ಮಾತಾಡಕ್ಕಿಲ್ಲ ಬಿಡಿ.
ಮಾತಾಡ ಓವರ್ ಆಯ್ತು.
ಅಲ್ಲ, 25 ವರ್ಷ ಆಗ್ಬಿಟ್ಟು ಈಗ ಬಂದ್ಬಿಟ್ಟು ಏಕಾಏಕಿ ಡೆಮಾಲಿಷನ್ ಮಾಡಿದ್ರೆ ಇವ್ರು ಏನ್ ಮಾಡ್ಬೇಕು? ಎಲ್ಲಿಗೆ ಹೋಗ್ಬೇಕು? ಹೋಗ್ಲಿ, ರಿಹ್ಯಾಬಿಲಿಟೇಷನ್ ಕಾನ್ಸೆಪ್ಟ್ ಫಾಲೋ ಮಾಡ್ತಾ ಇದ್ದೀರಾ? ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಏನಾಗ್ತಿದೆ ನೋಡ್ತಾ ಇದ್ದೀರಾ? ಒಂದು ಲ್ಯಾಂಡ್ ನ ಅಕ್ವೈರ್ ಮಾಡಬೇಕು ಅಂತಂದ್ರೆ ಒಂದು ತನಿಖೆ ರಚನೆ ಮಾಡಿ, ಸುತ್ತಮುತ್ತ ಗ್ರಾಮಸ್ಥರನ್ನ ವಿಚಾರ ಮಾಡಿ, ಎಷ್ಟು ಮಾರ್ಕೆಟ್ ವ್ಯಾಲ್ಯೂ ಹೋಗ್ತಿದೆ ಅದನ್ನ ಕೇಳ್ಕೊಂಡು ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಬೇಕು. ಇದ್ರಲ್ಲಿ ಏನ್ ಪರಿಣಾಮ ಆಗ್ತದೆ ಅಂತ.